ಒಬ್ಬನೇ KRS ಪಕ್ಷದ ಒಬ್ಬನೇ ಒಬ್ಬ ಕಾರ್ಯಕರ್ತ ಬೇಡವಾ ಇಲ್ಲಿ? ಟೋಟಲ್ ಆಗಿ ಒಂದು ಒಂದೂವರೆ ಗಂಟೆ ಒಂದು ಬಾಡಿನ ಟರ್ಮಿನಲ್ ಅಲ್ಲಿ ಕಾಯಿಸ್ತಾರೆ ಹೊರಗಡೆ ಕೊಡ್ಲಿಕ್ಕೆ ಅಂದ್ರೆ ನೀವು ಮತ್ತೆ ಪಕ್ಷದಕ್ಕೆ ಏನಕ್ಕೆ ಇವ್ರನ್ನೆಲ್ಲ ಕಾರ್ಯಕರ್ತರ ತಗೊಂತೀರ ನೀವೆಲ್ಲ? ನಿಮಗೆ ಎರಡು ಬಾಡಿ ಆಗಿರೋ ಅಂತದ್ದು ಸೂರತ್ ಅಲ್ಲಿ ನಿಮಗೆ ಒಂದು ಆ ಲಿಂಗೇಗೌಡರ ಬಾಡಿ ಮಾತ್ರ ನಿಮಗೆ ಇಂಪಾರ್ಟೆಂಟ್ ಆಯ್ತು ಹೊರತು, ಯಾಕೆ ಇವರು ನಿಮ್ ಕಾರ್ಯಕರ್ತರ ಅಲ್ವಾ? ಇವ್ರು ಏನು ಇವ್ರ ಮನೆ ಒಂದು ಇದಕ್ಕೆ ಹೋಗಿದ್ರ? ಮಾನ ಮರ್ಯಾದೆ ಇರ್ಬೇಕು ನಿಮ್ಗೆಲ್ಲವ. ನಿಮ್ಮ ನಿಮ್ಮ ಒಂದು ಆ ಇದನ್ನ ಬೆಳೆಸ್ಕೊಳ್ಳಿಕ್ಕೆ ಇವ್ರನ್ನ ಇಲ್ಲಿ ಬಂದಿದ್ದಾರೆ. ಸ್ನೇಹಿತರುಗಳು ಬಂದ್ಬಿಟ್ಟು ಮಾಡೋ ಅಂತವ್ರು ಖಂಡಿತವಾಗೂ ಇದ್ದಾರೆ, ಮಾಡೋರು ಮಾಡ್ತಾರೆ. ನಾಚಿಕೆ ಆಗಲ್ವಾ ನಿಮ್ಗೆಲ್ಲ? ಬೆಂಗಳೂರಲ್ಲಿ ಇಷ್ಟು ಸಾವಿರ ಜನ ಇದೀವಿ ನಾವು, KRS ಪಕ್ಷನ ಒಂದ್ ದೊಡ್ಡ ಮಟ್ಟದಲ್ಲಿ ಏನೋ ಒಂದ್ ಕಟ್ಟಿ ಅಡ್ರೆಸಿ ಗುಡ್ಡೆ ಗುಡ್ಡೆ ಹಾಕಿದೀವಿ ಅಂತ ಒಬ್ಬ ಯೋಗ್ಯತೆಗೂ ಒಬ್ಬನಾದ್ರು ಬೇಡ ಇಲ್ಲಿ. ರವಿ ಕೃಷ್ಣಾರೆಡ್ಡಿ ಅವರೇ, ಈ ಲೈವ್ ನಿಮ್ಮ ಹತ್ರ ತಲುಪ್ತದೆ, ತಲುಪಬೇಕು. ಪಕ್ಷನ ನಿಮ್ಮ ಬೆಳವಣಿಗೆಗೆ ಅಥವಾ ಏನೋ ನಾವು ಒಂದ್ ಪಕ್ಷನ ಹುಟ್ಟಾಕಿದೀವಿ ಅನ್ನೋ ನಿಟ್ಟಿನಲ್ಲಿ ಇಟ್ಕೊಳೋದಂಥದ್ದಲ್ಲ. ಯಾರಾದ್ರೂ ಒಬ್ಬ ನಿಮ್ಮ ಪಕ್ಷ ಅದೇ ಇವತ್ತ ಅವ್ರು ಏನು ಪಾದ ಉಚ್ಚಾರ ಮಾಡ್ಬಿಟ್ಟು ಇಲ್ಲಿಂದ ನಡ್ಕೊಂಡೋಗಿ ಮಾಡಿದ್ರಲ್ವಾ, ಆ ಮಾಡಿ ಅದ್ರಲ್ಲಿ ಏನಾರ ಯಶಸ್ ತಂದಿದ್ರೆ ದೊಡ್ಡ ಮಟ್ಟದಲ್ಲಿ ನೀವು ನಿಮ್ಮ ಪಕ್ಷದ ಬಾವುಟನ ಹಾರಿಸ್ತಾ ಇದ್ರಿ. ಇವತ್ತು ನಮ್ಮ ಪಕ್ಷ ಈ ತರ ಕೇಂದ್ರ ಸರ್ಕಾರಕ್ಕೆ ಹೋಗಿ ಆ ದೊಡ್ಡ ಮಟ್ಟದಲ್ಲಿ ಯಶಸ್ ತಂತು ಅಂತ ಹೇಳಿ, ಆದ್ರೆ ಹೋದಾಗ ರಸ್ತೆಯಲ್ಲಿ ಅನಾಥ ಶವ ತರ ಬಿದ್ರಲ್ವಾ, ನಿಮ್ಮ ಒಬ್ರು ಮಾತ್ರ ಒಂದೇ ಒಂದು ಬಾಡಿ ಮಾತ್ರ ಅದ್ರಲ್ಲೂ ಟೈಮ್ ವೇರಿಯೇಷನ್ ಮಾಡ್ಕೊಂಡ್ಬಿಟ್ಟು ಕಳ್ಸಿರ ಕಳ್ಸಿರೋ ಅಂತದ್ದು. ಸತತವಾಗಿ ಒಂದೂವರೆಯಿಂದ ಎರಡು ಗಂಟೆಗಳ ಕಾಲ ಬಂದು ಬಿದ್ದಿರೋ ಅಂತದ್ದು ಇದರಲ್ಲಿ ಒಬ್ನಾದ್ರೂ ಬೇಡವಾ KRS ಪಕ್ಷದಲ್ಲಿ ಇಲ್ಲಿ? ಮತ್ತಿನ್ನೇನಕ್ಕೆ ಬಡವ್ರ ಮಕ್ಕಳನ್ನೆಲ್ಲ ನೀವು ಪಕ್ಷಕ್ಕೆ ತಗೊಂತೀವಿ, ನಾವೇನೋ ಸರ್ಕಾರಕ್ಕೆ ಏನೋ ಮಾಡ್ತೀವಿ ಅಂತ ಹೇಳ್ತೀರಾ? ನಾಚಿಕೆ ಆಗ್ಬೇಕು ನಿಮ್ಗೆಲ್ಲವ. ಬಂದಿದ್ದಾರೆ ಇಲ್ಲೇ ನೋಡ್ಕೊಳ್ಳಿ, ಮಂಗಳೂರಿಂದ ಅವರ ಸ್ನೇಹಿತರುಗಳು, ಅವರ ಆತ್ಮೀಯ ಸ್ನೇಹಿತರುಗಳು ಎಲ್ಲ ಬಂದಿರೋ ಅಂತದ್ದು. ಒಬ್ಬ ಯಾವ ಯಾವ ಆ ಒಬ್ಬನು KRS ಪಕ್ಷದ ಯಾವನು ಇಲ್ಲ ಇಲ್ಲಿ. ಯಾಕೆ ಬೆಂಗಳೂರಲ್ಲಿ ಒಬ್ರಿಲ್ವಾ? ನಿಮ್ಗೆ ಮಧ್ಯಾಹ್ನ ಏನು ಬಂತು, ಲಿಂಗೇಗೌಡರು ಬಾಡಿ ತಗೊಂಡು ಹೋಗ್ಲಿಕ್ಕೆ ನಿಮಗೆ ಆಂಬುಲೆನ್ಸ್ ರೆಡಿ ಇರ್ತದೆ, ಮತ್ತೆ ಅದೇ ರೀತಿ ನಿಮಗೆ ಕಾರ್ಯಕರ್ತರುಗಳು ರೆಡಿ ಇರ್ತಾರೆ. ನಿಮ್ ಯೋಗ್ಯತೆಗೆ ಒಂದ್ ಬೆಂಕಿ ಹಾಕ ಹಿಡ್ಕೊಂಡು ನೀವೇನ್ ಮಾಡ್ಕೊಂತೀರ ಈ ಪಕ್ಷಗಳನ್ನೆಲ್ಲ, ಬಡವ್ರ ಮಕ್ಕಳನ್ನೆಲ್ಲ ಬೀದಿ ಹಣ ಮಾಡಕ್ಕೆ? ಒಂದು ದಿನದಿಂದಲೂ ಕೂಡ ಅಲ್ಲಿಂದ ಬಂದು ಕಾಯ್ಕೊಂಡು ಇಲ್ಲಿ ನಿಂತ್ಕೊಂಡು ಎಲ್ಲ KRS ಪಕ್ಷ ಅಂತ ಹೇಳಿ ನಿಮ್ ಹಿಂದೆ ಹೋರಾಟ ಮಾಡ್ದಂತವ್ರಿಗೆ ಈ ರೀತಿ ಒಂದು ಫೋನ್ ಮಾಡ್ಕೊಂಡು ಫಾಲೋ ಅಪ್ ಮಾಡಿ ಇವ್ರನ್ನ ಆ ಮನೆ ಬಾಗ್ಲ ತನಕ ಅವರ ಒಂದು ಆ ಆ ಒಂದು ಪಾರ್ಥಿವ ಶರೀರನಾದ್ರು ತಲುಪಿಸೋ ತನಕ ನಿಮ್ಮ ಪಕ್ಷದವ್ರ ಕೈಲಿ ಮಾಡಕ್ ಯೋಗ್ಯತೆ ಇಲ್ಲ ಅಂದ್ರೆ ನೀವಿನ್ ದೇಶಕ್ಕೋಸ್ಕರ ಇನ್ನೇನ್ ಮಾಡ್ತೀರಾ?
ಕುಮಾರ್ ಲೀಕ್ ಆಗಲ್ಲ.
ಹಿಡ್ಕೋ ಚಿಕ್ಕಪ್ಪ, ಮಾತಾಡಿ ಮಾತಾಡಿ
ಬನ್ನಿ ಬನ್ನಿ ಬನ್ನಿ.
ಮಾತಾಡಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ಏನು ನಿಜವಾಗ್ಲೂ ಮನ್ಸಿಗೆ ಒಂದ್ ಕಡೆ ಬೇಜಾರಾದ್ರೆ ಕೆಲವೊಂದು ವಿಚಾರದಲ್ಲಿ ಕೋಪ ತುಂಬಾ ಬರ್ತಾ ಇದೆ. ಯಾಕೆ ಅಂತಂದ್ರೆ ಬಡವ್ರ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡೋದು ಅಂತಂದ್ರೆ ಇದೆ ಏನ್ ಇಲ್ಲಿದೆ, ಇದೇ ಬಡವ್ರ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡುವಂಥದ್ದು. ಸತತ ಐವತ್ತೈದು ದಿನಗಳಿಂದ ನಮ್ಮನೆ ಹೆಣ್ಮಕ್ಳು ಸುರಕ್ಷಿತವಾಗಿರ್ಲಿ ಅಂತೇಳಿ ಮಾಡಿದಂಥದ್ದಲ್ಲ, ದೇಶದ ಹೆಣ್ಮಗು,
ಉಸ್ಮಾನ್ ಸಂಘಟನೆ ಪೇಜಿಂದ ಎತ್ತು, ಸಂಘಟನೆ ಪೇಜಿಂದ ಎತ್ತು.
ರಾಜ್ಯದ ಹೆಣ್ಣು ಮಕ್ಕಳುಗಳಿಗೆ ಒಂದು ಭದ್ರತೆ ಸಿಗ್ಲಿ ಅಂತೇಳಿ ಹೋರಾಟ ಮಾಡಿದಂಥದ್ದು. ಅದು ನಿಮ್ಮ ಒಂದು ಬ್ರ್ಯಾಂಡ್ ಏನು K R S K R S ಅನ್ನೋ ಒಂದು ಪಕ್ಷದ ಬ್ರ್ಯಾಂಡ್ ಇದೆ.
Ambulance ಆಂಬುಲೆನ್ಸ್ ಹಾ ಹಾ
ಈ ಬ್ರ್ಯಾಂಡ್ ಅನ್ನ ಬಳಸ್ಕೊಳ್ಳುವಂತ ನಿಟ್ಟಿನಲ್ಲಿ ನೀವುಗಳನ್ನ ಬೆಳೆಸ್ತಾ ಇದ್ದೀರಾ ಹೊರತು, ಬಟ್ ಆದ್ರೆ ಇವತ್ತು ವೀರಮರಣ ಅಂತಾನೆ ಹೇಳ್ತೀನಿ ನಾನು. ವೀರಮರಣ ಹೊಂದಿರತಕ್ಕಂಥವ್ರು ಯಾವುದೇ ಒಂದು ಪಕ್ಷಕ್ಕೋಸ್ಕರ ಅಥವಾ ಯಾವುದೋ ಒಬ್ಬ ವ್ಯಕ್ತಿಗೋಸ್ಕರ ಈ ಒಂದು ಪಾದಯಾತ್ರೆ ಅಥವಾ ಈ ಒಂದು ಹೋರಾಟ ಮಾಡಿದಂಥದ್ದಲ್ಲ. ಆದ್ರೆ ಇವತ್ತು ನಿಜವಾಗ್ಲೂ ದುರಂತದ ವಿಚಾರ ಏನಪ್ಪಾ ಅಂತಂದ್ರೆ, ಲಿಂಗೇಗೌಡರಿಗೆ ಇರ್ತಕ್ಕಂಥ ಬೆಲೆ ಮೂಸಾ ಅವರಿಗಿಲ್ಲ ಅನ್ನೋದೇ ಒಂದು ದುರಂತ ಆಗ್ತದೆ. ಯಾಕೆ ಗೊತ್ತಾ? ಕೆಲವೊಂದು ವಿಚಾರಗಳನ್ನ ನಮ್ಮ ಗಮನಕ್ಕೆ ಬಂದಾಗ ಮನ್ಸಿಗೆ ತುಂಬಾ ಬೇಜಾರಾಗೋದಕ್ಕಿಂತ ರಕ್ತ ಕುದಿಯುತ್ತೆ. ಯಾಕೆ ಅಂತಂದ್ರೆ ಮನುಷ್ಯ ಸತ್ತ ಮೇಲೆ ಯಾವ್ದ್ರಿ ಜಾತಿ, ಯಾವ್ದ್ರಿ ಧರ್ಮ, ಸತ್ತ ಮೇಲೆ ಆ ಜಾತಿ ಈ ಜಾತಿ ಅನ್ನೋ ಭೇದ ಭಾವಗಳನ್ನ ಮಾಡ್ತಿರಲ್ಲ. ನಿಮ್ ಸತ್ತ ಮೇಲೆ ಗುಂಡಿಗೆ ಹೋಗೋದು, ಮಣ್ಣಿಗೆ ಹೋಗೋದು, ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಒಬ್ಬ ಅಷ್ಟು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದಂತವನ್ನ ಇವತ್ತು ಬೀದಿಲಿ ಯಾರೇ ಇಲ್ದಿರೋ ರೀತಿ ಮಾಡಿದಿರಲ್ಲ, ನಿಜವಾಗ್ಲೂ ಇದನ್ನ ಭಗವಂತನೂ ಕೂಡ ಮೆಚ್ಚಲ್ಲ ನಿಮ್ಗೆ. ಲಿಂಗೇಗೌಡರಿಗೆ ಕೊಟ್ಟಂತ ಬೆಲೆ, ಲಿಂಗೇಗೌಡರು ಸಿಕ್ಕಿರ್ತಕ್ಕಂಥ ಗೌರವ ಮೂಸಾ ಕುನ್ನಿ ಅವ್ರಿಗಿಲ್ಲ ಅಂತಂದ್ರೆ ನೀವು ಕೆ ಆರ್ ಎಸ್ ಪಕ್ಷದಲ್ಲಿ ಯಾವ ರೀತಿ ತಾರತಮ್ಯ ಮಾಡ್ತಾ ಇದ್ದೀರಾ ಅನ್ನೋದನ್ನ ನೀವೇ ಯೋಚನೆ ಮಾಡ್ಬೇಕಾಗ್ತದೆ. ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಕಳಿಸ್ಕೊಡ್ತೀವಿ ಬೆಂಗಳೂರಿಗೆ ಅಂತ ಹೇಳಿ ರಾತ್ರಿ ಎಲ್ಲ ಪೋಸ್ಟ್ ಪೋಸ್ಟ್ ಮಾರ್ಟಮ್ ಎಲ್ಲ ಮುಗಿಸಿ ಪ್ರೊಸೀಜರ್ ಎಲ್ಲ ಮುಗಿಸಿದ್ರು ಕೂಡ ಹನ್ನೆರಡು ಗಂಟೆಗೆ ಲಿಂಗೇಗೌಡರು ಬಾಡಿ ಬರ್ತದೆ. ಮೂಸಾ ಅವ್ರದ್ದು ಯಾರು ಕೇಳೋರೇ ಗತಿ ಇಲ್ಲ ಅಂತ ಅನ್ಕೊಂಡು, ಅದರಲ್ಲೂ ಕೂಡ ನಮ್ಮ ಕಲಂದರ್ ಸಮೀರ್ ಅವ್ರು ಮಾತಾಡಿದ ಮೇಲೆ, ಅವರ ದಾಟಿಯಲ್ಲಿ ಮಾತಾಡಿದ ಮೇಲೆ ತರಾತುರಿಯಲ್ಲಿ ಬಾಡಿಯನ್ನ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತೀರಾ. ನಿಮ್ಮ ಯೋಗ್ಯತೆಗಳಿಗೆ ಅಲ್ಲಿಂದ ಇಲ್ಲಿ ಕಳ್ಸಕ್ಕೆ ಇಲ್ಲ, ನಿಮ್ಗೆ ನಿಮ್ ಯೋಗ್ಯತೆ ಇರಲಿಲ್ಲ ಅಂತ ಹೇಳಿದ್ರೆ ಹೇಳ್ಬೇಕಿತ್ತು, ನಮ್ಗೆ ಯೋಗ್ಯತೆ ಇಲ್ಲ, ನಮ್ಮ ಪಕ್ಷಕ್ಕೆ ಯೋಗ್ಯತೆಗಳಿಲ್ಲ, ನಿಮ್ ಇಷ್ಟ ಬಂದಂಗೆ ಮಾಡ್ಕೊಡ್ರಿ ಅಂತ ಹೇಳಿದ್ರೆ ನಾವು ಕರ್ಸ್ಕೊಂತಿದ್ವಿ ನಮ್ಮ ಬಾಡಿ, ನಮ್ಮ ಮೂಸಾ ಅವ್ರನ್ನ ನಾವು ಕರ್ಸ್ಕೊಂತಿದ್ವಿ, ರಾಜ ಮರ್ಯಾದೆಯಿಂದ ಕರ್ಸ್ಕೊಂತಿದ್ವಿ ನಾವು. ಹೋಗಿ ಹೋಗಿ ನಿಮ್ಮ ಒಂದು ಪಕ್ಷಕ್ಕೋಸ್ಕರ ಇವರು ದುಡ್ದಿದಾರಲ್ವಾ, ಇದನ್ನ ನೋಡ್ತಾ ಇರ್ತಕ್ಕಂಥ ಕಾರ್ಯಕರ್ತರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಒಬ್ಬನೇ ಒಬ್ಬ single person K R S ಪಕ್ಷದವನು ಯಾರ್ರೀ ಬರೋದು, ಎಲ್ರಿ ಬರೋದು?
ಬರ್ತಾ ಇದ್ದೀನಿ ಅಂತ ಹೇಳಿದ್ದು. ಈಗ ಆರು ಗಂಟೆ ಬರೋ ಅಲ್ಲ, ಆರು ಗಂಟೆ ಬರೋ ಫ್ಲೈಟು ಎಂಟು ಗಂಟೆ ಬಂದಿದೆ. ಅವ್ರು ಇನ್ನೂ ಬರ್ತಾನೆ ಇದ್ದಾರೆ, ಅವ್ರು ಬಂದಿಲ್ಲ.
ಇನ್ನೂ ಬರ್ತಾ ಇದಾರೆ, ಏನ್ ನಡ್ಕೊಂಡ್ ಬರ್ತಾ ಇದಾರೆ, ಪಾದಯಾತ್ರೆ ಬರ್ತಾ ಇದಾರ?
ಇಲ್ಲ, ಅವ್ರು ಏನ್ ಗೊತ್ತಾ, ನಾ ಬರೋ ವೈಟ್ ಮಾಡ್ಬೇಕಂತೆ.
ಹಾ, ಅವ್ರು ಬರೋವರೆಗೂನು.
ಹಾ.
ಹ್ಮ್
ಯಾಕೆ ಕಡಿಮೆ ಮಾಡ್ತೀರಾ ಅಂತ ಹೇಳಿ.
ನಮ್ಮ ನಮ್ಮ ಇದು
ಪಾರ್ಥಿವ ಶರೀರಕ್ಕೆ ಈಗ ಪಾರ್ಥಿವ ಶರೀರನ ತಗೊಂಡೋಗಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಇವರು.
ಹೌದು, ನಮ್ಮ ಡೆಡ್ ಬಾಡಿ ಇಟ್ಕೊಂಡು ನಾವು ಅವರನ್ನು ವೇಟ್ ಮಾಡ್ಬೇಕು.
ಇವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಯಾಕೆಂದ್ರೆ ಇದು ಮದ್ವೆ ಮದ್ವೆ ಫಂಕ್ಷನ್ ಅಲ್ಲ, ಆ ತರ ನಾವು ಇಲ್ಲಿ ವೇಟ್ ಮಾಡ್ಬೇಕು ಅವರನ್ನು. ಒಂದು ಅರ್ಧ ಗಂಟೆ ಮುಂಚೆ ಆದ್ರೆ ಬಂದು ನಿಂತ್ಕೊಂಡು ಒಂದು ಮರ್ಯಾದೆ, ಒಂದು ರೆಸ್ಪೆಕ್ಟ್ ಅಂತ ಇದೆ.
ಅದೇ ಸರ್, ಅದೇ ರೀತಿ ಆಗಲೇ ಬಂದಿದ್ದೆ, ಏನ್ ಮಾಡ್ತಿದ್ರು ಇವಾಗ?
ಒಂದು ಡೆಡ್ ಬಾಡಿ ಹಾಕಿರ್ತಾರೆ ಅವರು. ಅವ್ರು ಯಾಕೆ ಹೋರಾಟ ಮಾಡಿದ ಅಂತ ಸ್ವಲ್ಪ ಆಲೋಚನೆ ಕೂಡ ನಿಮ್ಗೆ ಸ್ವಲ್ಪ ಅರಿವಾಗ್ಬೇಕಿತ್ತು. ಅವ್ರು ಮಾಡಿದಂತ ಕೆಲಸ ಏನಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಒಂದು ವೇಳೆ ಅದು ಸಕ್ಸಸ್ ಆಗಿ ಮುಂದೆ ಅಲ್ಲೇ ಹೋಗ್ತಿದ್ರೆ ನಿಮ್ಗೆ ಖುಷಿ ಆಗ್ತಿತ್ತು, ಎಲ್ಲ ತರ ಎಲ್ಲ ತರದ ವಾಸನೆಗಳು ಬರ್ತಿತ್ತು. ಈಗ ನೋಡಿದ್ರೆ ನನ್ನೊಂದು ಒಂದು ಜೀವ ಇಲ್ಲಿದೆ, ಅದು ಯಾವ ರೀತಿ ನೋಡ್ತಾ ಇದ್ದಾರೆ ಅಂದ್ರೆ, ಒಂದು ಜನ ಆದ್ರೆ ಒಂದು KRS ಪಕ್ಷದ ಒಂದು ಜನ ಆದ್ರೆ ಬಂದು ನಿಂತಿದ್ರು ಅಲ್ಲಿ ಹೇಳಿ, ಒಂದು ಮರ್ಯಾದೆಗೋಸ್ಕರ ನೀವೇನು ಕೆಲಸ ಮಾಡಬೇಡಿ, ನಮ್ ಜೊತೆ ಬರಬೇಡಿ, ಇಲ್ಲಿ ಬಿಟ್ಟು ಕೊಡುವಂತ ಕೆಲಸ ನಿಮ್ಮ ಜವಾಬ್ದಾರಿ. ಸ್ವಲ್ಪ ನೀವು ಒಂದು ಹೆಲ್ಪ್, ನಿಮ್ಮ ಹತ್ರ ಹೆಲ್ಪ್ ಮಾಡಿ ಹೆಲ್ಪ್ ಕೇಳ್ತೇವೆ, ನೀವು ಮಾಡ್ಬೇಕಂತ ಕಡ್ಡಾಯವಾಗಿ ನಾವು ಹೇಳ್ತಾ ಇಲ್ಲ. ಆದ್ರೂ ಕೂಡ ಸ್ವಲ್ಪ ಒಂದು ಗೌರವ ಅಂತ ಇದೆ, ಅದು ಕೂಡ ಕೊಡದೆ, ಯಾವುದು ಕೊಡದೆ ನೋಡಿ ಇಷ್ಟೊಂದು ವೆಯ್ಟ್ ಮಾಡ್ಕೊಂಡು ಯಾವಾಗ ಬಂದಿದ್ದೇವೆ, ಒಂದು ಟೈಮಿಂಗ್ಸ್ ಸರಿ ಕೊಡ್ತಾ ಇಲ್ಲ. ಇದು ಮಂಗಳೂರ ಬೆಂಗಳೂರ ಅದನ್ನು ಕೂಡ ಕ್ಲಿಯರ್ ಆಗಿ ನಮ್ಗೆ ಸಿಗ್ತಾ ಇಲ್ಲ. ನಮ್ಗೆ ಪಾಪ ಇಲ್ಲಿ ನಮ್ಮ ಗುಜರಾತ್ ಅಲ್ಲಿ ಸೆಟ್ರೊಬ್ರು ಮಂಗಳೂರವರು ತುಂಬಾ ಹೆಲ್ಪ್ ಮಾಡಿದಾರೆ ಅಂತ ನಮ್ಗೆ ಯಾವ
ಅಜ್ಜು ಖಾನ್ ಅಂತ ನಿನ್ನೆ ರಾತ್ರಿ ಹೋಗಿದ್ದಾರೆ, ಅಜ್ಜು ಖಾನ್ ಅಂತೇಳಿ, ಅಜ್ಜು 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 ಖಾನ್ ಅಂತೇಳಿ ನಿನ್ನೆ ರಾತ್ರಿ ಹನ್ನೆರಡು ಗಂಟೆವರೆಗೆ ಇದ್ರು.
ಅರ್ಜಿಗಾನು ಅಜ್ಜುಖಾನ್ ಬಿಲಾಲ್ ಅದೆಲ್ಲ ಬಿಲಾಲ್ ಅವ್ರಿಗೆ ಗೊತ್ತು, ಎಲ್ಲ ಗೊತ್ತು, ಎಲ್ಲ ನಾನು ಫೋನ್ ಕಾಂಟ್ಯಾಕ್ಟ್ ಎಲ್ಲ ಇದ್ದಾರೆ ಅವ್ರಿಗೆ. ಆದ್ರೂ ಕೂಡ ಒಳ್ಳೆ ಕೆಲಸ ಮಾಡಿದವರು ಸೋಷಿಯಲ್ ಆಗಿ ಬಿಲಾಲ್ ಅವರಾಗ್ಲಿ, ಅದೇ ನಮ್ಮ ಸೆಟ್ರೊಬ್ರು ಇದ್ದಾರೆ ಮಂಗಳೂರವರು, ಅವರ ಹೆಸರು ನಂಗೆ ನಾವು ಸ್ವಲ್ಪ ಬರ್ತಿಲ್ಲ. ಒಳ್ಳೆ ಕೆಲಸ ಅಂದ್ರೆ ಅವ್ರನ್ನ ನಾನು ಯಾವ ರೀತಿ ಮೆಚ್ಚುಗೆಗೂ ಹೇಳಿದ್ರು ಕೂಡ ಸಾಲದು ಅಂತ ಒಂದು ಕೆಲಸ ಕಾರ್ಯ ಮಾಡಿದ್ರು. ಅಮೌಂಟ್ ಎಲ್ಲದರಲ್ಲೂ ಕೂಡ ನಾನು ಮುಂದೆ ಇದ್ದೇನೆ ಅಂತ ಹೇಳಿ ಯಾವ್ದಿದ್ರೆ ಕೂಡ ನಮ್ಗೆ ಆ ಸಮಸ್ಯೆಯನ್ನು ತಿಳಿಸಿ ಅಂತ ನಮ್ಗೆ ಹೇಳಿದಂತ ಮನುಷ್ಯರಿಗೆ ನಾವು ಅವರಿಗೆ ಸೆಲ್ಯೂಟ್ ಮಾಡ್ತಿದ್ದೇವೆ. ಅಂತ ವ್ಯಕ್ತಿಗಳು ಯಾವುದು ಕೂಡ ಒಂದು ಕೆಲಸ ಅವರಿಗೆ ನಾವು ಮಾಡಿದವರು, ಒಂದು ಗುರುತು ಪರಿಚಯ ಇಲ್ಲದಂತ ವ್ಯಕ್ತಿಗಳು ನಾವು ಅವರಿಗೆ. ಅಂತವ್ರು ಕೂಡ ನಮ್ಗೆ ಬಂದು ಮುಂದೆ ನಿಂತು ನಾವು ನಿಮ್ಗೆ ಸಾಥ್ ಕೊಡ್ತೇವೆ ಅಂತ ಹೇಳುವಾಗ ಎಷ್ಟು ಖುಷಿ ಇದೆ. ಆದ್ರೆ ನಾವು ಜೊತೆ ಸೇರಿ ಎಲ್ಲದಕ್ಕೆ ಓಡಾಡಿ ಜೀವವನ್ನು ಕೊಡ್ಲಿಕ್ಕೆ ರೆಡಿ ಆದಂತ ಜನರಿಗೆ ಒಟ್ಟಿಗೆ ಇದ್ದವರು ಒಂದು ಸಪೋರ್ಟ್ ಸಹಕಾರ ಕೊಡದೆ ಇವತ್ತು ನಾವು ಈ ರೀತಿಗೆ ಈ ಮಟ್ಟಿಗೆ ಮುಟ್ಟಿದ್ದೇವೆ ಅಂದ್ರೆ ಈ ನಾಚಿಕೆ ಆಗ್ಬೇಕ್ರಿ ನಿಮ್ಗೆ, ನಾಚಿಕೆ ಆಗ್ಬೇಕು. ಇದಾಗಲ್ಲ ಏನ್ ಮಾತಾಡ್ತೇನೆ ಗೊತ್ತಾಗ್ತಿಲ್ಲ ಮನುಷ್ಯರು. ನಿಮ್ಗೆ ನೋಡ್ದ ನೋಡಿದವರಿಗೆ ಉತ್ತರ ಕೊಡ್ಲಿ ಅಷ್ಟು ನಾನು ಹೇಳುದು. ಇಲ್ಲಿಗೆ ಮುಗಿಸ್ತಾ ಇದ್ದೆ ನಾನು.
ಒಂದನ್ನ ಈ ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳೋದು, ದಯವಿಟ್ಟು ಹೋರಾಟಕ್ಕೆ ಬರಬೇಡಿ ಸ್ನೇಹಿತರೆ, ಯಾರೇ ಆಗ್ಲಿ ಹೋರಾಟಕ್ಕೆ ಬರಬೇಡಿ. ನಿಮ್ಮ ಮನೆ ಹೆಣ್ಮಕ್ಳು ಚೆನ್ನಾಗಿದಾರ, ದಯವಿಟ್ಟು ನಿಮ್ಮ ಮನೆ ಹೆಣ್ಮಕ್ಳನ್ನ ಸುರಕ್ಷೆ ಮಾಡ್ಕೊಂಡ್ಬಿಡ್ರಿ. ಯಾಕೆ ಅಂದ್ರೆ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ನಿಮ್ಮ ಊರಿನ ಬಗ್ಗೆ ನೀವು ಕಾಳಜಿ ಹೊತ್ಕೊಂಡು ಏನಾದ್ರು ಹೋರಾಟ ಮಾಡ್ತೀನಿ ಅಂತ ಬಂದ್ರೆ ನೋಡಿ ಈ ರೀತಿ ಅನಾಥ ಶವಗಳಾಗ್ತೀರಾ. ಇದು ಉದಾಹರಣೆ. ಇವತ್ತು ಯಾರೋ ಪುಣ್ಯಾತ್ಮರು ಗುಜರಾತ್ ನಲ್ಲಿ, ಅದು ಹೊರ ರಾಜ್ಯದಲ್ಲಿ ಇರ್ತಕ್ಕಂಥ ಯಾರೋ ಒಬ್ರು ಪುಣ್ಯಾತ್ಮರು ಅಂತ ಹೇಳ್ಬಿಟ್ಟು ಅವ್ರಿಗೆ ದೇವ್ರು ಇನ್ನೂ ಅವ್ರಿಗೆ ಹೆಚ್ಚಿನ ಆಯುಸ್ ಕೊಡ್ಲಿ. ಯಾಕೆ ಅಂತಂದ್ರೆ ಗೊತ್ತಿಲ್ದಿರೋಂತ ಊರಲ್ಲಿ ನಮ್ಮ ಮೂಸಾ ಅವ್ರಿಗೆ ಮತ್ತೆ ಲಿಂಗೇಗೌಡರಿಗೆ ಸಪೋರ್ಟ್ ಮಾಡಿ ಅಲ್ಲಿಂದ ಅವ್ರನ್ನ ಕಳಿಸ್ಕೊಡುವಂತ ವ್ಯವಸ್ಥೆನ ಮಾಡಿದಾರಲ್ಲ, ಇದು ನಿಜವಾದ ಮಾನವೀಯತೆ, ಇದು ಧರ್ಮ ಕಣ್ರೆ, ಇದು ನ್ಯಾಯನೀತಿ ಧರ್ಮ ಅಂದ್ರೆ. ಅದನ್ನ ಬಿಟ್ಟು ಅಲ್ಲಿ ಯಾರೋ ಬಾಡಿ ಎತ್ತೋದಕ್ಕೂ ಕೂಡ ಯಾರೋ ನಿಮ್ ಜಾತಿಯವರ, ನಮ್ ಜಾತಿಯವರ, ಹಿಂದೂ ಅವರ, ಮುಸ್ಲಿಮ್ಸ್ ಅವರ ಅಂತೀರಂದ್ರೆ ಯಾವ್ದ್ರಿ ಜಾತಿ ಧರ್ಮ? ಧರ್ಮ.
ಅಲ್ಲಿ
ಕೆಂಪು ರಕ್ತನೇ ಬರೋದು ಇವ್ರಿಗೂ ಇದ್ರು. KRS ಪಕ್ಷ ತುಂಬಾ ಉತ್ತಮವಾದಂತ ಪಕ್ಷ ಅಂತ ಹೇಳಿ ತುಂಬಾ ಜನ ಅನ್ಕೊಂಡಿದ್ದೀರಾ.
ಒಳ್ಳೆ ಗೌರವ ಇತ್ತು ನಮ್ಗೆ ಅದರ ಬಗ್ಗೆ.
ಬಟ್ ಆದ್ರೆ ಒಂದನ್ನ ತಿಳ್ಕೊಳ್ಳಿ, ಎಲ್ಲಾ ಪಕ್ಷದ ರೀತಿ ಎಲ್ಲಾ ಪಕ್ಷದ ರೀತಿ ಎಲ್ಲಾ ಪಕ್ಷದ ರೀತಿ ಇದರಲ್ಲೂ ಕೂಡ ರಾಜಕೀಯ ವ್ಯವಸ್ಥೆ, ಧರ್ಮದ ವ್ಯವಸ್ಥೆ ಇದರಲ್ಲೂ ಕೂಡ ಎದ್ದು ತಾಂಡವಾಡ್ತಾ ಇದೆ ಅನ್ನೋದಕ್ಕೆ ಇವತ್ತು ಮೂಸಾ ಅವರೇ ಕಾರಣ.
ಏನಾಯ್ತು? ಬೇಡ ಬೇಡ ಹೋಗುತ್ತೆ.
ಮೂಸಾ ಅವ್ರನ್ನ ನೋಡಿ, ನಿನ್ನೆ ಸಂಜೆ ಆಗಿರ್ತಕ್ಕಂಥದ್ದು ಅಪಘಾತ, ನಿನ್ನೆ ಸಂಜೆ ಆಗಿ ಮೃತಪಟ್ಟಿರ್ತಕ್ಕಂಥವ್ರನ್ನ ಸರಿಸುಮಾರು ಎಷ್ಟು ಟೈಮ್, ಒಂಬತ್ತು ಗಂಟೆ ಆಗಿದೆ. ಒಂಬತ್ತು ಗಂಟೆ ಬಂದು ಬಾಡಿನ ಕಳಿಸ್ಕೊಟ್ಟು ಇಲ್ಲಿವರೆಗೂ ಕೂಡ ಯಾರೋ ಒಬ್ಬ ಒಬ್ಬ ವ್ಯಕ್ತಿ, ಪಕ್ಷಕ್ಕೆ ಸಂಬಂಧಪಟ್ಟಿರೋ ಒಬ್ಬ ವ್ಯಕ್ತಿ ಇಲ್ಲಿಲ್ಲ ಅಂತಂದ್ರೆ ಇನ್ನ ಯಾವ ಆ ಯಾವ ರೀತಿ ನೀವು ಕಾರ್ಯಕರ್ತರುಗಳನ್ನ ಬಳಸ್ಕೊಂತ ಇದೀರ ಅನ್ನೋದು ನಿಜವಾಗ್ಲೂ ಇದು ದುರದೃಷ್ಟಕರ.
ಅಲ್ಲ ಸರ್, ಬ್ಯಾಂಗ್ಳೂರ್ ಎಷ್ಟು ಮೆಂಬರ್ಸ್ ಇದ್ದಾರೆ ಬೆಂಗಳೂರಲ್ಲಿ? ಒಬ್ಬ ಬರ್ಬೇಕಿತ್ತಲ್ಲ.
ಇದನ್ನ ನೋಡ್ತಾ ಇರ್ತಕ್ಕಂಥವ್ರೆ ಅರ್ಥ ಮಾಡ್ಕೋಬೇಕು. ಹೋರಾಟ ಮಾಡ್ತೀರಾ? ಹೋರಾಟ ಮಾಡ್ಬೇಕಾದ್ರೆ ನಿಮ್ಮ ಮನೆಗಳಲ್ಲಿ ಹೇಳ್ರಿ, ನನ್ನ ಸಾವಿಗೆ ನೀವೇ ಕಾರಣ ಆಗಿರ್ಬೇಕು. ಯಾಕೆ ಅಂತಂದ್ರೆ ನಾನು ಸತ್ತ ಮೇಲೆ ನನ್ನ ಹೆಣ ಸುಡೋದಕ್ಕೂ ಕೂಡ ನಿಮ್ಮ ದುಡ್ಡೇ ಆಗಿರ್ಬೇಕು. ನಿಮ್ಮ ಸಮಯವನ್ನ ಕೊಟ್ಟು ನಾನು ಎಲ್ಲಾರು ಸತ್ತೋಗಿದ್ರೆ ಬಂದು ಎತ್ಕೊಂಡ್ ಬನ್ರಿ ಅಂತ ಹೇಳಿ ಬಂದು ಹೋರಾಟಕ್ಕೆ ಬನ್ನಿ. ಇಲ್ವಾ ನಿಮ್ಮ ಹೆಂಡತಿ ಮಕ್ಳ ಜೊತೆ, ನಿಮ್ ತಂದೆ ತಾಯಿ ಜೊತೆ ಆರಾಮಾಗಿ ಇಟ್ಕೊಳ್ರಿ. ನಾವುಗಳು ಹೋರಾಟ ಮಾಡಿ ದೇಶಕ್ಕೆ ಸ್ವತಂತ್ರ ಕೊಡ್ಬೇಕಾಗಿಲ್ಲ. ಸ್ವತಂತ್ರ ಕೊಡ್ತೀನಿ ಅಂತ ಓದೋರಂತವ್ರೆಲ್ಲ, ನ್ಯಾಯ ಕೊಡ್ತೀನಿ ಅಂತ ಓದೋಂತವ್ರೆಲ್ಲ ಇವತ್ತು ಈ ರೀತಿನೇ ಸಾಯ್ಬೇಕಾಗ್ತದೆ. ನಾವು ಈ ರೀತಿನೇ ಸಾಯ್ಬೇಕಾಗ್ತದೆ. ನಿಜವಾಗ್ಲೂ ತುಂಬಾ ನೋವಾಗ್ತದೆ ರೀ. ಇವತ್ತು ಮುಖ ನೋಡಕ್ ಆಗ್ತಾ ಇಲ್ಲ,
ನೂರ ಹೆಣ್ಮಕ್ಳು ಅವರಿಗೆ
ಇವತ್ತು ಮುಖ ನೋಡಕ್ ಆಗ್ತಾ ಇಲ್ಲ. ಮೂರ್ ಜನ ಹೆಣ್ಣು ಮಕ್ಕಳಲ್ಲಿ ಒಂದು ಹೆಣ್ಣು ಮಗುಗೆ ನಿಶ್ಚಿತಾರ್ಥ ಆಗಿದೆ. ಮಗಳು ಮದುವೆ ನೋಡ್ಬೇಕು ಅನ್ನೋ ಆಸೆಗಳು, ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ತಂದೆ ಮನೆಗೆ ಬರ್ತಾನೆ ಅಂತ ಹೇಳಿ, ಗಂಡ ಬರ್ತಾನೆ ಅಂತ ಹೇಳಿ ಅಷ್ಟೆಲ್ಲ ಇಟ್ಕೊಂಡಂತವ್ರು ಇವತ್ತು ಏನ್ ಹೇಳ್ತಾರೆ ಅವ್ರ ಫ್ಯಾಮಿಲಿಗೆ? ನಾವ್ ಏನ್ ಹೇಳ್ಬೇಕು? ಏನ್ ಹೇಳ್ಬೇಕು ನಾವು ಅವ್ರಿಗೆ? ಯಾವ ರೀತಿ ಸಾಂತ್ವನ ಹೇಳ್ಬೇಕು? ದಯವಿಟ್ಟು ಸ್ನೇಹಿತರೆ, ನಿಮ್ ಕೈ ಮುಗಿದ್ ಬೇಡ್ಕಂತೀನಿ, ಹೋರಾಟಗಳಿಗೆ ದಯವಿಟ್ಟು ಯಾರು ಬರಕ್ ಹೋಗ್ಬೇಡಿ, ಯಾರು ಕೂಡ ಬರಕ್ ಹೋಗ್ಬೇಡಿ.
ಒಂದೇ ಸಮಾನ ನೋಡ್ಲಿ, ಒಂದೇ ಸಮಾನ, ಒಂದೇ ತಕ್ಕಡಿ ಲೆವೆಲ್ ನೋಡ್ಲಿ. ಯಾಕೆಂದ್ರೆ ಬೆಳಿಗ್ಗೆ ಹೊತ್ತಲ್ಲಿ ನಾವು ಕೂಡ ಬೆಳಿಗ್ಗೆ ಹೊತ್ತಲ್ಲಿ ನಾವು ಕೂಡ ಈ ಇದರ ಬಗ್ಗೆ ಗಮನ ಇಟ್ಕೊಂಡು ಇದು ನಾವು ಎಷ್ಟು ಗಂಟೆಗೆ ನಮ್ಮ ಈ ಡೆಡ್ ಬಾಡಿ ಇಲ್ಲಿಗೆ ಬರ್ತದೆ ಅದೆಲ್ಲ ವಿಚಾರವಂತ ಕೇಳುವಾಗ ಬೆಳಿಗ್ಗೆ ಹೊತ್ತು ಹೇಳ್ತಾರೆ ಅದು ಬೆಳಿಗ್ಗೆ ಒಂದು ಮಾತ್ರ ಬರ್ತದೆ ಹನ್ನೆರಡು ಗಂಟೆಗೆ, ಮತ್ತೆ ನಿಮ್ದು ಬರುವಾಗ ಸಂಜೆ ಆಗುತ್ತೆ, ಈ ತರ ಹೇಳಿಕೆ ಕೊಡ್ತಾರೆ.
ಇರಿ, ಅದ್ ಕೊಡಿ. ಇಲ್ಲ, ಅದ್ ನಾನು ಹಂಗೆ ಕೊಡ್ತೀನಿ.
ತುಂಬಾ ಬೇಸರ ಆಯ್ತು. ಯಾಕೆಂದ್ರೆ ಜೊತೆಯಾಗಿ ಹೋಗಿ ಹೋರಾಟ ನಡೆಸುವಂತ ನಡೆಸಬೇಕಂತ ಹೇಳಿ ಪಾದಯಾತ್ರೆ ಮಾಡುವಂತ ನಮ್ಮ ಇಬ್ರು ಹುತಾತ್ಮರಂತ ಹೇಳ್ಬೋದು ಅವರನ್ನು.
ಈಗ ಅಲ್ಲಿ ಇನ್ನೂ ನಾಲ್ಕು ಜನ ಕೈ ಕಾಲು ಕೈ ಮುರಿದಿದೆ.
ಅಂತವರಿಗೆ ನಾವು ಒಂದ್ ಒಂದು ಜೋಡಿ ಅವರನ್ನು ಒಟ್ಟಿಗೆ ಒಂದು ಸಮಾನವಾಗಿ ಅವರನ್ನು ಕಲಿಸೋದು ಬಿಟ್ಟು ಅದನ್ನು ಅವರನ್ನು ಒಂದು ಬೇರೆ ಬೇರೆ ರೀತಿಯಲ್ಲಿ ಕಲಿಸಲಿಕ್ಕೆ ಅದು ಕೂಡ ಒಂದು ಆಲೋಚನೆ ಮಾಡ್ತಾ ಇದ್ದಾರೆ.
ಪ್ರವೀಣ್ ಅಂತ ಹೇಳೋರ್ದು ಕೈ ಮುರಿದಿದೆ, ಅಲ್ಲೇ ಇದ್ದಾನೆ. ಹೌದು.
ಅಂದ್ರೆ ತುಂಬಾ ಬೇಸರ ಆಗುತ್ತೆ. ಯಾಕೆ ನೀವು ಆ ರೀತಿ ಕಲಿಸ್ತಾ ಇದ್ರಿ ಅಂತ ಕೇಳಿದಕ್ಕೆ ಅದು ಕೂಡ ಹೇಳ್ತಾರೆ, ನೀವು ಅವರು ನಮ್ಮ KRS ಪಕ್ಷದ ಇದರಲ್ಲಿ ಹೋಗಿದಲ್ಲ, ಅವರಿಷ್ಟದಲ್ಲಿ ಹೋಗಿದಲ್ಲ ಅಂತ ಆ ತರ ಮಾತುಗಳು ಕೂಡ ಬಂದಿದೆ. ಆ ಮಾತಿನಲ್ಲಿ ಆ ಹೆಸರು ಕೂಡ ನನಗೆ ಚೆನ್ನಾಗಿ ಗೊತ್ತಿದೆ. ನನಗೆ ಹೇಳಲ್ಲ, ಹೇಳ್ಬೇಕಂದ್ರೆ ಇದೇ ಲೈ ಮುಖಾಂತರ ಬಂದು ನಾನು ಹೇಳ್ತೇನೆ. ಅದು ಯಾವನೇ ಇರ್ಲಿ, ಎಷ್ಟು ದೊಡ್ಡವನೇ ಇರ್ಲಿ, ಮೂರ್ ದಿವಸ ಬದುಕಿದ್ರೆ ಸಾಕು, ನೂರು ವರ್ಷ ನನಗೆ ಅಗತ್ಯ ಇಲ್ಲ. ಮಾತು ಮಾತ್ರ ಬಿಟ್ಟು ಕೊಡಲ್ಲ, ಯಾವನೇ ಆಗ್ಲಿ.
ಇದಕ್ಕೆಲ್ಲ ಉತ್ತರ ಕೊಡ್ಲೇಬೇಕಾಗ್ತದೆ.
ಈಗ KRS ಪಕ್ಷದ ರಾಜ್ಯಾಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಏನು ಪ್ರಯೋಜನ ಇಲ್ಲ. ಆ, ಬಡವ್ರ ಮಕ್ಕಳನ್ನ ಬಾವಿಗೆ ತಳ್ಳಿಬಿಟ್ಟು ಆಳನ ನೋಡಕ್ ಹೋಗ್ಬೇಡಿ. ನಿಮ್ಮ ಯೋಗ್ಯತೆಗಳನ್ನ ಈ ರೀತಿ ನಾವು ನೋಡ್ತಾ ಇವಿ ಅಂತ ನಾವು ಅನ್ಕೊಂಡ್ರಲ್ಲ. ಯಾಕಂದ್ರೆ ನಮ್ಮ ಸಂಘಟನೆಯಲ್ಲಿ ಒಂದು ಸದಸ್ಯನೂ ಅಲ್ಲ ಯಾರೋ ಲಿಂಗೇಗೌಡರು, ಆದ್ರೂ ಕೂಡ ನಾವು ಜೊತೆಯಾಗಿ ಹೋರಾಟ ಮಾಡಿದರೆ ನಮ್ಮ ಮೂರು ಸಾವಿರಕ್ಕೆ ಜೊತೆಯಾಗಿ ಪ್ರಾಣ ಬಿಟ್ಟಿದ್ದಾರೆ ಅಂತ ನಾವು ಬೆಳಗಿಂದಲೂ ಕೂಡ ಪುಷ್ಪ ನಮನನ ನಮ್ಮ ಸಂಘಟನೆ ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ಆಫೀಸಲ್ಲಿ ನಮನ ಸಲ್ಲಿಸಿದೀವಿ. ನಿಮ್ಮ ಒಂದು ಆ ಲಿಂಗೇಗೌಡರ ಫೋಟೋ ಜೊತೆ ನಮ್ಮ ಒಂದು ಮೂರ್ ಸಾವಿರ ಫೋಟೋನ ಇಟ್ಬಿಟ್ಟು ನಿಮ್ಮ ಯೋಗ್ಯತೆಗಳಿಗೆ ಒಂದು ಹತ್ತು ಜನ ಕಾರ್ಯಕರ್ತನ ಬೆಂಗಳೂರಲ್ಲಿ ಸಾವಿರಾರು ಜನ ಇದ್ದಾರೆ. ನಾನು ಭ್ರಷ್ಟಾಚಾರನ ನಾವು ನಿರ್ಮೂಲನೆ ಮಾಡ್ಬಿಡ್ತೀವಿ, ನಾವು ಈ ದೇಶನ ಒಂದು ಒಳ್ಳೆ ಅಭಿವೃದ್ಧಿ ಮಾಡೋ ಕಡೆ ಹೆಜ್ಜೆ ಹಾಕ್ಬಿಡ್ತೀವಿ ಅಂತ ಹೇಳಿ ಯಾವ್ದೋ ಒಂದು ಆರ್ ಟಿ ಓದಲ್ಲೋ ಸರ್ಕಾರಿ ಕಚೇರಿಗಳಲ್ಲಿ ಹೋಗಿ ಹಿಡ್ಕೊಂಡು ಲೈವ್ ಮಾಡ್ದಂಗಲ್ಲ ಇದೆಲ್ಲ. ಇಲ್ಲಿ ಯಾವನು ಬಂದೇ ಇಲ್ಲ. ಇವತ್ತ ರೋಡಲ್ಲಿ ಸತ್ನಲ್ಲ ಈ ವ್ಯಕ್ತಿಗೆ ಅಟ್ಲೀಸ್ಟ್ ಒಂದು ಒಂದು ಒಂದೇ ಒಂದು ರೋಸ್ ಇಟ್ಬಿಟ್ಟು ಅಟ್ಲೀಸ್ಟ್ ಕಳ್ಸ್ಕೊಡೋ ಅಂತ ಒಂದು ಸೌಜನ್ಯ ಇಲ್ಲ ಅಂದ್ರೆ ನೀನ್ ಯಾವ ಸೀಮೆ ರಾಜ್ಯಾಧ್ಯಕ್ಷ ಆಗ್ತೀಯಪ್ಪ ಕೆ ಆರ್ ಎಸ್ ಪಾರ್ಟಿಗೆ? ನೀನು ಬೆಚ್ಚ ಕುತ್ಕೊಂಡ್ಬಿಡು, ನೀನು ಹೋಗ್ಬೇಕಿತ್ತು ನಡ್ಕೊಂಡು ಅವ್ರ ಜೊತೆ, ನೀನು ಸಾಯ್ಬೇಕಿತ್ತು ಗೊತ್ತಾಗೋದು ರೋಡಲ್ಲಿ.
ಪೊಲೀಸರ ಬಗ್ಗೆ ಇವರ ಬಗ್ಗೆ
ನಿನಗೆ ಕಷ್ಟ ಏನು ಕಾರ್ಯಕರ್ತರದ್ದು ಅಂತ ಯಾಕೆ ಸೇರಿಸ್ಕೊಂತೀಯ ನಿಮ್ ಕಾರ್ಯಕರ್ತರನ್ನೆಲ್ಲ? ಇವತ್ ನಾವು ಬಂದಿರೋ ಉದ್ದೇಶ ಏನ್ ಗೊತ್ತಾ? ನಮ್ಮ ಸಂಘಟನೆಯಲ್ಲೂ ಕೂಡ ಬೆಳ್ತಂಗಡಿ ತಾಲೂಕು ಅಧ್ಯಕ್ಷ ಆಗಿದ್ದಾರೆ ಮೂಸವರು, ಅದು ನಮಗ್ ಬೇಕಾಗಿರೋಂಥದ್ದು. ತುಂಬಾ ಹೇಳ್ತೀವಿ ಈ ಪಕ್ಷಗಳ ಹಿಂದೆ ಹೋಗ್ಬೇಡ್ರಿ, ಎಲ್ಲರೂ ಇದೇ ತರ ಥರ್ಡ್ ಕ್ಲಾಸ್ ಕೆಲಸ ಮಾಡೋದು ಅಂತ ಅರ್ಥ ಆಗಲ್ಲ. ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ, ಆ ಒಂದು ಆ ಏನು ಬೇಟಿ ಬಚಾವ್ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ, ಅದರಿಂದ ಎಲ್ಲರ ಮನೆ ಹೆಣ್ಮಕ್ಳಿಗೂ ಒಂದು ಒಳ್ಳೇದಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಹೋಗಿದ್ದಕ್ಕೆ ರವಿ ಕೃಷ್ಣಾರೆಡ್ಡಿ ಅವರೇ, ಇವತ್ತು ನಮ್ಮ ನಿಮ್ಮ ಪಕ್ಷದವರು ಅಂತ ಹೇಳಲಿಕ್ಕೆ ನಾಚಿಕೆ ಆಗ್ತದೆ. ನಮ್ಮ ಸಂಘಟನೆ ಪದಾಧಿಕಾರಿ ಇವತ್ತು ಎಣುವಕ್ಕೆ ನಿಮ್ಮ ಪಕ್ಷನೇ ಕಾರಣ. ಅಲ್ಲಿಂದ ಲಿಂಗೇಗೌಡರು ಹೆಣ ಹನ್ನೆರಡು ಗಂಟೆಗೆ ಬರುತ್ತೆ ಫ್ಲೈಟಿಗೆ, ಫ್ಲೈಟ್ ಇಂದ ಬೆಂಗಳೂರಿಗೆ. ಯಾಕೆ ಮೂರ್ ಸಾವಿರಕ್ಕೆ ಫ್ಲೈಟ್ ಅಲ್ಲಿ ಜಾಗ ಇರ್ಲಿಲ್ವಾ? ಒಬ್ಬ ರಾಜ್ಯಾಧ್ಯಕ್ಷನಾಗಿ ನೀವು ಅದನ್ನ ಮಾಡ್ಬೇಕಿತ್ತು, ಜೊತೆಯಲ್ಲೇ ಕಳಿಸಿ ಕಾರ್ಯಕರ್ತರಿಂದ ಡಿಸ್ಪ್ಯಾಚ್ ಮಾಡಿಸ್ಬೇಕಿತ್ತು ಇಲ್ಲಿಂದ. ಅದನ್ನ ಮಾಡಕ್ಕೆ ಯೋಗ್ಯತೆ ಇಲ್ದಿರೋರು ನೀವೆಲ್ಲ ದೊಡ್ಡ ದೊಡ್ಡ ಪಕ್ಷಗಳನ್ನ ಕಟ್ಕೊಂಡು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಯಾವ ಬದ್ನೆಕಾಯಿ ಮಾಡಲ್ಲ ನೀವೆಲ್ಲ. ನಿಮ್ಮ ನಿಮ್ಮ ತೇವಲ್ಗಳಿಗೆ ಬಡವರ ಮಕ್ಕಳುಗಳನ್ನೆಲ್ಲವ ಒಂದು ಪೋಸ್ಟಿಂಗ್ ಅಂತ ಕೊಟ್ಕೊಂಡು ನಿಮ್ ಪಕ್ಷದಲ್ಲಿ ಬಳಸ್ಕೊಂಡು ಅಂತವ್ರನ್ನೆಲ್ಲ ನೀವು ರೋಡಲ್ಲಿ ಎಣ ಮಾಡ್ಲಿಕ್ಕೆ ನೀವು ರೆಡಿಯಾಗಿರೋ ಅಂತವ್ರು. ದಯವಿಟ್ಟು ಹಲವಾರು ವಿಚಾರಗಳಿದೆ ಈ ಒಂದು ವಿಚಾರದಲ್ಲಿ ಮಾತಾಡ್ಲಿಕ್ಕೆ. ಇದು ಬರೀ ಒಂದು ಸಾವಲ್ಲ, ಇದು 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 ಒಂದು ಬೇಕೇ ಬೇಕು ಅಂತ ಮಾಡ್ರಂತ ಕೊಲೆ.
ಈ ರೀತಿ ಕೊಲೆ.
ಇದಕ್ಕೆ ಎಲ್ಲ ಒಂದು ಕಡೆ ಕೆ ಆರ್ ಎಸ್ ಪಕ್ಷ ನೀವುಗಳೇ ಅದನ್ನ ಮುಚ್ಚಾಕೋ ರೀತಿಯಲ್ಲಿ ನಡ್ಕಂತ ಇದ್ದೀರಾ, ನೀವೇ ಮುಚ್ಚಾಕೋ ರೀತಿಯಲ್ಲಿ ನಡ್ಕಂತ ಇದ್ದೀರಾ. ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಖಂಡಿತವಾಗೂ ಡ್ರೈವರ್ ಅಸೋಸಿಯೇಷನ್ ಇಟ್ಕೊಂಡಿದೀವಲ್ವಾ, ನಾವು ತೋರಿಸ್ತೀವಿ. ಖಂಡಿತವಾಗೂ ನಮ್ಮ ಎಲ್ಲ ಏನು ದಕ್ಷಿಣ ಕನ್ನಡ ಜಿಲ್ಲೆ ಪದಾಧಿಕಾರಿಗಳು ನಮ್ಮ ಆಂಬುಲೆನ್ಸ್ ಎಲ್ಲ ಬಂದಿದೆ, ತಗೊಂಡು ಹೋಗ್ತಾರೆ ಚಾರ್ಮುಡಿಗೆ, ಅವ್ರ ಕೆಲಸ ಏನಿದೆ ಮುಗಿಸ್ತಾರೆ. ತದನಂತರ ಏನು ನೀವುಗಳೆಲ್ಲ ಹೋಗಿ ಲೈವ್ ಮಾಡ್ತಾ ಇದ್ರಲ್ವಾ, ಅದೇ ರೀತಿ ಕೆ ಆರ್ ಎಸ್ ಪಕ್ಷದ ಒಬ್ಬೊಬ್ಬ ಕಾರ್ಯಕರ್ತನ್ನು ಹಿಡ್ಕೊಂಡು ಎಲ್ಲರೂ ಕೂಡ ರಾಜ್ಯಾಧ್ಯಕ್ಷರಾಗಿರುವಂತ ರವಿ ಆ, ಏನೋ ರವಿ ಕೃಷ್ಣಾರೆಡ್ಡಿ ನಿಮ್ಮ ಮನೆ ಮುಂದೆ ಬಂದು ಪ್ರಶ್ನೆ ಮಾಡುವಂತ ಕೆಲಸನೂ ಕೂಡ ಆಗ್ತದೆ. ಯಾಕಂದ್ರೆ ನಿಮ್ಮ ಯೋಗ್ಯತೆನ ಇವತ್ತು ನೀವು ನನ್ನ ಯೋಗ್ಯತೆ ಇಷ್ಟೇ ಅಂತ ಹೇಳಿ ಬೆಚ್ಚ ಮನೇಲಿ ಕೂತ್ಕೊಂಡ್ಬಿಡೋದಲ್ಲ, ಇಲ್ಲಿ ಎಣವಾಗಿ ಬಂದ್ ಬಿದ್ದಿದೆ. ಒಬ್ಬನೇ ಒಬ್ಬ ಕೆ ಆರ್ ಎಸ್ ಪಕ್ಷದವನಿಲ್ಲ ಅಂದ್ಮೇಲೆ ಇನ್ಯಾವನ್ನು ನೀವು ನಿಮ್ಮ ಒಂದು ಪಕ್ಷಕ್ಕೆ ನೀವು ಜಾಯಿನ್ ಮಾಡಿಸ್ಕೋಬೇಡಿ. ಯಾಕಂದ್ರೆ ಒಬ್ಬ ಬೀದಿ ಹೆಣ ಆಗಿರೋಂತರ ಕಾರ್ಯಕರ್ತರು ಅವನಿಗೊಂದ್ ಟೋಪಿ ಅವನಿಗೊಂದ್ ಶಾಲು ಓಡಿಸ್ಕೊಟ್ರೆ ಆಗೋದಿಲ್ಲ. ಸತ್ತಾಗ ಜೊತೆಯಾಗಿ ನಿಲ್ಲ ಅಂತ ಪಕ್ಷ ಆಗ್ಬೇಕಿತ್ತು ರ- ರವಿ ಕೃಷ್ಣಾರೆಡ್ಡಿ ಅವರೇ. ದೊಡ್ಡ ದೊಡ್ಡದಾಗಿ ಹೇಳ್ಕೊಂಡು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಂತ ಎಲ್ಲ ಗೌರ್ಮೆಂಟ್ ಆಫೀಸಿಗೆ ನುಗ್ಗಿ ಲೈವ್ ಮಾಡ್ದಂಗ್ ಬರಲ್ಲ. ಇದ್ರ ಬಗ್ಗೆ ಖಂಡಿತ ಖಂಡಿತವಾಗೂ ಏನಾದ್ರೂ ಮಿಸ್ ಆಗಿ ನಮ್ಮ ಮೂಸವ್ರ ಬಾಡಿನ ಏನಾದ್ರೂ ಅಲ್ಲಿ ಲಿಂಗೇಗೌಡರ ಬಾಡಿ ಜೊತೆ ತಂದಿಲ್ದಿರೋದಕ್ಕೆ ಜಾತಿನೇ ಕಾರಣ ಅಂತ ಏನಾದ್ರೂ ನಮಗೆ ಖಚಿತವಾದ್ರೆ ಇದನ್ನ ನೀವು ಎದುರಿಸ್ಬೇಕಾಗ್ತದೆ. ಇವರು ಮುಸಲ್ಮಾನರಾಗಿದತ್ತೆ ಬಾಡಿ, ಹಂಗಾಗಿ ಜೊತೆಲಿ ತಂದಿಲ್ಲ ಅನ್ನೋ ಒಂದೇ ಒಂದು ವಿಚಾರ ನಮ್ಮ ಕಿವಿಗೆ ಏನಾದ್ರೂ ದಾಖಲೆ ಸಮೇತ ಬಿತ್ತು ಅಂದ್ರೆ ನಿಮ್ಮ ಪಕ್ಷ ಮತ್ತೆ ನಿಮ್ಮನ್ನ ನಾವ್ ಯಾವ ರೀತಿ ಪ್ರಶ್ನೆ ಮಾಡ್ಬೇಕು ಖಂಡಿತವಾಗೂ ಮಾಡೋ ಅಂತ ಕೆಲಸನ ಮಾಡ್ತೀವಿ. ಈಗ ಆಲ್ರೆಡಿ ಈಗ್ಲೇ ಎರಡು ಅವರ್ ಲೇಟ್ ಆಗಿ ನಮಗೆ ಬಾಡಿ ಸಿಗಂತ ಕೆಲಸ ಆಗಿದೆ. ಈಗ್ಲೂ ಅವ್ರು ಹೋಗ್ಬೇಕು, ಹೊರಡ್ತಾರೆ. ಮತ್ತೆ ಖಂಡಿತವಾಗೂ ಆ, ಕಾರ್ಯಕರ್ತರು ನೋಡ್ಕೊಳ್ರಪ್ಪ, ತಿಕಾ ಮುಚ್ಕೊಂಡು ನಿಮ್ ನಿಮ್ ಕೆಲ್ಸನ ನೋಡ್ಕೊಂಡಿರಿ. ಯಾವನ ಒಬ್ಬ ಕರ್ದ ಕೆ ಆರ್ ಎಸ್ ಪಕ್ಷ ನಾನು ಅದೊಂದ್ ಮಾಡ್ತೀನಿ, ನಾನ್ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಯಾವನು ಬರಲ್ಲ. ಈ ತರ ಸತ್ತಾಗ ಗುಜರಾತ್ ಅಲ್ಲಿ ರೋಡಲ್ಲಿ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಿ ಇವತ್ತು ಅನಾಥ ಶವವಾಗಿ ಬಂದಿದ್ದಾವೆ. ಎರಡು ಬಾಡಿಲಿ ಒಂದು ಬಾಡಿನ ಮಾತ್ರ ಮೆರವಣಿಗೆ ಮಾಡ್ಕೊಂಡ್ ತಗೊಂಡು ಹೋಗಕ್ಕಾಯ್ತು, ಇನ್ನೊಂದ್ ಬಾಡಿ ಕೇಳೋನ್ ಯಾವನು ಇಲ್ಲ ನಿಮಗೆ. ಖಂಡಿತವಾಗಿ ಇದನ್ನ ಆ, ನಾವು ಫಾಲೋ ಅಪ್ ಮಾಡ್ತೀವಿ. ಯಾಕಂದ್ರೆ ನಮ್ಮ ಕರ್ತವ್ಯ, ನಮ್ಮ ಸಂಘಟನೆ ಪದಾಧಿಕಾರಿ, ನಿಮ್ಮ ಪಕ್ಷದ ನಾನು ನಿಮ್ಮ ಪಕ್ಷ ಹುಟ್ಟಕ್ಕಿಂತ ಮೊದಲಿಂದಲೂ ಡ್ರೈವರ್ ಅಸೋಸಿಯೇಷನ್ ಪದಾಧಿಕಾರಿ ಅವರು ಹಲವಾರು ಸಂಘಟನೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಇದನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡೋಗ್ತೀವಿ.